Jesus Christ! Jesus Christ of Nazareth! Woo!
ನಿನ್ನೆ ಅಂದರೆ ಸೋಮವಾರ ವರ್ಷದ ಮೊದಲ ಸೂರ್ಯಗ್ರಹಣ ಸಂಭವಿಸಿದೆ. ವಿಶೇಷ ಅಂತ ಅಂದ್ರೆ ಈ ಸೂರ್ಯಗ್ರಹಣ ಭಾರತೀಯರಿಗೆ ಗೋಚರವಾಗಿಲ್ಲ. ಅಮೆರಿಕದ ಉತ್ತರ ಭಾಗದಲ್ಲಿ ಈ ಸೂರ್ಯಗ್ರಹಣ ಸಂಭವಿಸಿದ್ದು ಅಲ್ಲಿನ ನಿವಾಸಿಗಳು ಇದನ್ನು ಕಣ್ತುಂಬಿಕೊಂಡಿದ್ದಾರೆ. ಹಗಲು ಹೊತ್ತಿನಲ್ಲಿಯೇ ಕತ್ತಲು ಕವಿಯುವ ಈ ಸೂರ್ಯಗ್ರಹಣವನ್ನ ಸೆರೆ ಹಿಡಿಯಲು ಖಗೋಳ ವಿಜ್ಞಾನಿಗಳು ಅತ್ಯಂತ ಏನ್ ಹೇಳ್ತಾರೆ ಎಕ್ಸೈಟ್ಮೆಂಟ್ನಲ್ಲಿದ್ರು. ಇಂತಹ ಸನ್ನಿವೇಶಗಳನ್ನ ಸೆರೆ ಹಿಡಿಯಲು ಸಿಗೋದು ತುಂಬಾ ಕಡಿಮೆ ಅವಕಾಶ ಅಂತ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಸೂರ್ಯಗ್ರಹಣ ಅಂದ್ರೆ ಏನು? ಈ ವಿದ್ಯಮಾನ ಹೇಗಾಗತ್ತೆ? ಸೂರ್ಯಗ್ರಹಣ ಖಗೋಳ ವಿದ್ಯಮಾನವಾಗಿದೆ. ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಹಾದು ಹೋಗೋದ್ರಿಂದ ಸೂರ್ಯಗ್ರಹಣ ಸಂಭವಿಸ್ತದೆ. ಈ ವೇಳೆ ಚಂದ್ರ ಸೂರ್ಯನ ಬೆಳಕನ್ನ ಸಂಪೂರ್ಣವಾಗಿ ಅಥವಾ ಭಾಗಶಃ ಭೂಮಿಗೆ ಬೀಳದಂತೆ ನಿರ್ಬಂಧಿಸುತ್ತೆ. ಇದು ಹಲವು ರಾಶಿಯ ಮೇಲೆ ಸಕಾರಾತ್ಮಕ ಪರಿಣಾಮವನ್ನ ಬೀರಬಹುದು ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಭೂಮಿ ಬೆಳಕು ನೀಡುವ ಸೂರ್ಯ ಹಾಗೂ ಭೂಮಿ ಮಧ್ಯೆ ಚಂದ್ರಗ್ರಹ ಬಂದಾಗ ಸೂರ್ಯ ಬೆಳಕು ಮರೆಯಾಗ್ತದೆ. ಚಂದ್ರನ ನೆರಳು ಭೂಮಿಯ ಮೇಲೆ ಬೀಳುವ ಮುಖೇನ ಕತ್ತಲು ಆವರಿಸ್ತದೆ. ಚಂದ್ರನು ತುಲನಾತ್ಮಕವಾಗಿ ಕಿರಿದಾದ ಬ್ಯಾಂಡ್ ಆಗಿದ್ದು ಅದು ಮೇಲ್ಮೈಯಲ್ಲಿ ಚಲಿಸ್ತದೆ. ಈ ವೇಳೆ ಜನರು ಸಂಪೂರ್ಣ ಸೂರ್ಯಗ್ರಹಣವನ್ನ ವೀಕ್ಷಿಸಬಹುದಾಗಿದೆ. ಇನ್ನು ಹವಾಮಾನ ಮತ್ತು ಮೋಡಗಳು ಪೂರಕವಾಗಿದ್ರೆ ಮಾತ್ರ ಸಂಪೂರ್ಣತೆಯ ಹಾದಿಯಲ್ಲಿ ಚಂದ್ರನು ಆವರಿಸಿದ ಸಂದರ್ಭದಲ್ಲಿ ಬೆಳ್ಳಂಬೆಳಗ್ಗೆ ಇಲ್ಲವೇ ಇಳಿ ಸಂಜೆಯಂತಹ ವಾತಾವರಣ ನಿರ್ಮಾಣವಾಗ್ತದೆ. ಇದನ್ನ ಅಮೆರಿಕದ ಜನ ಕಣ್ತುಂಬಿಕೊಂಡಿದ್ದು ತುಂಬಾ ಸಂತೋಷವನ್ನ ಪಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಪೂರ್ಣ ಸೂರ್ಯಗ್ರಹಣ ನಿನ್ನೆ ಜರುಗಿದ್ದು ಟೋಟಲಿಟಿ ಅಂತ ಕರೆಯಲ್ಪಡುವಂತಹ ಆಕಾಶದ ಸಂಪೂರ್ಣ ಕತ್ತಲೆಯು ಮೆಕ್ಸಿಕೋ, ಯುಎಸ್ ಮತ್ತು Canada ನಡುವಿನ ನೂರ ಎಂಬತ್ತೈದು ಕಿಲೋಮೀಟರ್ ವಿಸ್ತಾರದಲ್ಲಿ ಗೋಚರಿಸಿದೆ. ಅಮೆರಿಕದ ವಿವಿಧ ಹದಿನೆಂಟು ರಾಜ್ಯಗಳು ಸಹ ಈ ಸೂರ್ಯಗ್ರಹಣವನ್ನು ವೀಕ್ಷಿಸಿದ್ದಾರೆ, ಅಲ್ಲಿ ಗೋಚರವಾಗಿದೆ. ಆದರೆ ಭಾರತೀಯರಿಗೆ ಈ ಸೂರ್ಯಗ್ರಹ ಗೋಚರಿಸೋದಿಲ್ಲ ಅಂತ ಈ ಹಿಂದೆನೆ ಖಗೋಳ ವಿಜ್ಞಾನಿಗಳು ತಿಳಿಸಿದ್ರು. ಇನ್ನು ಸ್ನೇಹಿತರೆ, ಭಾರತೀಯ ಸ್ಟ್ಯಾಂಡರ್ಡ್ ಟೈಮ್ I S T ಅನ್ವಯ ಈ ಸೂರ್ಯಗ್ರಹಣ ಏಪ್ರಿಲ್ ಎಂಟು ಅಂದ್ರೆ ನಿನ್ನೆ ರಾತ್ರಿ ಒಂಬತ್ತು ಹನ್ನೆರಡಕ್ಕೆ, ನಮಗೆ ರಾತ್ರಿ ಒಂಬತ್ತು ಹನ್ನೆರಡು ಅಲ್ಲಿ ಬೆಳಗಿನ ಜಾವ. ಇನ್ನು ಸಂಪೂರ್ಣ ಸೂರ್ಯಗ್ರಹಣ ರಾತ್ರಿ ಹತ್ತು ಎಂಟಕ್ಕೆ ಪ್ರಾರಂಭವಾಗಿ ಮತ್ತು ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಇಪ್ಪತ್ತೆರಡು ಗಂಟೆಗೆ ಅಂದ್ರೆ ಮಧ್ಯರಾತ್ರಿ ಎರಡು ಇಪ್ಪತ್ತೆರಡರ ಸುಮಾರಿಗೆ ಸೂರ್ಯಗ್ರಹಣ ಕೊನೆಯಾಗ್ತದೆ. ಇನ್ನು ಸೂರ್ಯಗ್ರಹಣದ ಸಂಪೂರ್ಣತೆ ನಾಲ್ಕು ನಿಮಿಷ. ಮೆಕ್ಸಿಕೋದ ಪೆಸಿಫಿಕ್ ಕರಾವಳಿಯಿಂದ ಸೂರ್ಯಗ್ರಹಣದ ಮೊದಲು ಸಂಪೂರ್ಣತೆಯನ್ನು ಅನುಭವಿಸಿತು. ಈ ಸೂರ್ಯಗ್ರಹಣ ದೀರ್ಘಕಾಲದ್ದಾಗಿತ್ತು. ಸುಮಾರು ಎರಡೂವರೆ ಗಂಟೆಗಳ ಕಾಲ ಭೂಮಿ ಸೂರ್ಯನ ಮಧ್ಯದ ರೇಖೆಯಲ್ಲಿ ಚಂದ್ರ ಇದ್ದ. ಆದರೆ ಪೂರ್ತಿ ಕತ್ತಲು ಆವರಿಸೋದು ಅಂತ ಅಂದ್ರೆ ಚಂದ್ರ ಸೂರ್ಯನ ಮಧ್ಯೆ ಗ್ರಹಣ ಸಂಪೂರ್ಣವಾಗಿ ಜರುಗೋದು ಕೇವಲ ನಾಲ್ಕು ನಿಮಿಷ ಮಾತ್ರ. ಈ ವೇಳೆ ಪೂರ್ತಿ ಕತ್ತಲಾಗಿರುತ್ತೆ ಅಂತ ಈ ಹಿಂದೆಯೇ NASA ತಿಳಿಸಿತ್ತು.